ಫ್ರೆಂಡ್ಸ್, ಎಲ್ಲರೂ ಹೆಂಗದಿ? ನಾನಂತೂ ಆರಾಮದೀನಿ. ಇವತ್ತು ನಾನು ಬೆಳ್ಳುಳ್ಳಿದ ಕೊಬ್ಬರಿ ಖಾರ ಮಾಡೋದು ಹೆಂಗಂತ ಹೇಳ್ಕೊಡಕತ್ತೀನಿ. ಹೆಸ್ರು ತಕ್ಕಂಗ ಇದಕ್ಕೆ ಐತ್ಲ ಬೆಳ್ಳುಳ್ಳಿ ಭಾಳ ಬೇಕು, ಮತ್ತು ಐತ್ಲ ಒಣ ಕೊಬ್ಬರಿ ಬೇಕು ಫ್ರೆಂಡ್ಸ್. ನೋಡ್ರಿ, ಒಣ ಕೊಬ್ಬರಿ ನಾನು ಹಿಂಗೆ ಸಣ್ಣಗೆ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಉಪ್ಪು ಬೇಕಾಕೈತಿ. ಓಕೆ, ಇದನ್ನ ನಾವು ಐತ್ಲ ಎದಕ್ಕೆ ಎದಕ್ಕೆ ಯೂಸ್ ಮಾಡ್ಬೋದು ಅಂದ್ರೆ ಬಿಸಿ ಚಪಾತಿ ಅಥವಾ ರೊಟ್ಟಿ ಮತ್ತು ಬಿಸಿ ಅನ್ನದ ಜೊತೆನೂ ಯೂಸ್ ಮಾಡ್ಬೋದು, ಅಥವಾ ದೋಸೆ ಒಳಗನು ಹಾಕ್ಕೊಂಡು ನಾವು ಇದನ್ನು ತಿನ್ಬೋದು. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಒಣಗಿದ ಕೊಬ್ಬರಿ ಇದ್ರೆ ಐತಲ್ಲ, ಹಿಂಗೆ ಮಾಡ್ಕೊಂಡು ತಿನ್ರಿ ಫ್ರೆಂಡ್ಸ್, ಮಸ್ತ್ ಆಕೈತಿ. ಬರ್ರಿ, ಇದನ್ನ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ಅಂತ. ನೋಡ್ರಿ, ಫಸ್ಟ್ನಾಗ ನಾನು ಐತ್ಲ ಸ್ವಲ್ಪ ಕರಿಬೇವು ಇದ್ರೊಳಗೆ ತೆರೆದು ಹಾಕ್ಕೊಳಕತ್ತೀನಿ. ಒಂದು 4 ಎಳಿ ತೊಗೊಂಡೆ ನಾನು ಕರಿಬೇವು. ಆನಂತರ ಐತ್ಲ ಇದಕ್ಕೆ ಹೆಸ್ರು ತಕ್ಕಂಗೆ ಐತ್ಲ ನಾವು ಸ್ವಲ್ಪ ಕೊಬ್ಬರಿ ಹಾಕೊಳ್ಳೋಣಂತ. ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಬೇಕೈತಲ್ಲ ಅಷ್ಟು ಉಪ್ಪು ಹಾಕೋರಿ ಫ್ರೆಂಡ್ಸ್. ಅನಂತರ ಸ್ವಲ್ಪ ನಾನು ಖಾರ ಪುಡಿ ಹಾಕೊಳಕತ್ತೀನಿ ಇಲ್ಲಿ. ಇದಕ್ಕೆ ಖಾರ ಕಲರ್ ಇದ್ರೆ ಮಸ್ತ್ ಆಗ್ತೈತಿ. ನೀವು ಹೆಚ್ಚು ನಿಮ್ಮ ಖಾರದ ತಕ್ಕಂಗೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಇದ್ರೊಳಗೆ. ಮತ್ತು ಐತ್ಲ ಮೇನ್ ಇದಕ್ಕೆ ನಾವು ಬೆಳ್ಳುಳ್ಳಿ ಹಾಕೊಳಕತ್ತೀನಿ ಈಗ ನಾನು. ಇದನ್ನೆಲ್ಲ ಹಾಕ್ಕೊಂಡೈತ್ಲ ಸ್ವಲ್ಪ ಬೇಕಿದ್ರೆ ನಿಮ್ಗೆ ಬೆಲ್ಲ ಅಥವಾ ಸಕ್ಕರೆ ಆ್ಯಡ್ ಮಾಡ್ಬೋದು ಇದಕ್ಕೆ. ನಾನು ಐತ್ಲ ಇದಕ್ಕೆ ಸಕ್ಕರೆ ಸ್ವಲ್ಪ ಅಂದ್ರೆ ಟೇಸ್ಟಿಗೆ ಅಂತೇಳಿ ಸ್ವಲ್ಪ ನಾನು ಸಕ್ಕರೆ ಆ್ಯಡ್ ಮಾಡಾಕತ್ತೀನಿ. ಇಷ್ಟು ಮಾಡ್ಕೊಂಡೈತ್ಲ ಇದನ್ನ ನಾವು ಮಿಕ್ಸಿ ಹಾಕ್ಕೊಂಬರೋಣ ಅಂತ ಫ್ರೆಂಡ್ಸ್. ನೋಡ್ರಿ, ನಾನು ಲಿಡ್ ಕ್ಲೋಸ್ ಮಾಡಿ ಇದನ್ನ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನೋಡ್ರಿ, ನಂದು ಬೆಳ್ಳುಳ್ಳಿ ಖಾರ ರೆಡಿ ಆಗೈತಿ. ನೀವು ಟ್ರೈ ಮಾಡಿರಿ, ಹೆಂಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ. Thank you friends, bye.